ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ಅದು ಕೋರ್ಸ್ ಏನಿತ್ತು ಅದು ಕಂಪ್ಲೀಟ್ ಆಯಿತು. Thank you for everyone. ತುಂಬ ದೂರ ದೂರದಿಂದ ನಂಬಿ ಜಾಯ್ನ್ ಆಗಿದ್ದೀರಾ. Thank you very much BN Grow believe ಮಾಡೋದಕ್ಕೆ. ಓಕೆ, ಇವಾಗ ನೋಡಿ ಮಂಡೇ ಏನು ಮಾಡಬೇಕು, ಏನೇನು ಲೆವೆಲ್ಸ್ ನೋಡ್ಕೊಳ್ಳಿ. ಮಂಡೇ ಅನ್ನೋದು ಮಾರ್ಕೆಟ್ ನಿಮಗೆ ಸಪೋರ್ಟ್ಗೂ ರೆಸಿಸ್ಟೆನ್ಸ್ಗೂ ಮಧ್ಯದಲ್ಲಿದೆ, ಕಾಣ್ತಿದೆಯಲ್ಲ ಇದು. ಈ ಲೆವೆಲ್ಸ್ ಹಾಕ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್ ಲೆವೆಲ್ಸ್. ಸಪೋರ್ಟ್ಗೂ ರೆಸಿಸ್ಟೆನ್ಸ್ಗೂ ಮಧ್ಯದಲ್ಲಿದೆ. ನೀವು ಕರೆಕ್ಷನ್ ಬಂದಮೇಲೆ ಇಲ್ಲಿ ಬೈ ಪ್ಲ್ಯಾನ್ ಮಾಡ್ಕೋಬೋದು. ನಿಮ್ಮ 50 minutes time frame use ಮಾಡಿಕೊಂಡು ಇಲ್ಲಿಂದ ಬೈ ಪ್ಲ್ಯಾನ್ ಮಾಡ್ಕೋಬೋದು. ಕರೆಕ್ಷನ್ ಬಂದಿಲ್ಲ, ರೀಟ್ರೆಸ್ ಆದರೆ ಇಲ್ಲಿಂದ ನೀವು ಸೆಲ್ ಪ್ಲ್ಯಾನ್ ಮಾಡ್ಕೋಬೋದು. ಡ್ಯುಯಲ್ ಝೋನ್, ಇದನ್ನು ಡ್ಯುಯಲ್ ಝೋನ್ ಅಂತಾರೆ. ನಿಮಗೆ ರೆಸಿಸ್ಟೆನ್ಸ್ ಝೋನಲ್ಲಿ ಸಿಕ್ಕಿದರೆ, ಈ ಝೋನಲ್ಲಿ ಸಿಕ್ಕಿದರೆ ನಿಮ್ಮ ನಿಮ್ಮ ಅನಾಲಿಸಿಸ್ಸು, ನಿಮ್ಮ ನಿಮ್ಮ ಪ್ಯಾಟ್ರನ್ ಪ್ರಕಾರ ನೀವು ಇಲ್ಲಿಂದ ಸೆಲ್ ಪ್ಲ್ಯಾನ್ ಮಾಡ್ಕೋಬೋದು. ಇಲ್ಲ ಮಾರ್ನಿಂಗ್ ಕರೆಕ್ಷನ್ ಬಂದಿದೆ ಅಂದರೆ ನೀವು ಬೈ ಪ್ಲ್ಯಾನ್ ಮಾಡ್ಕೋಬೋದು. ಇಲ್ಲ ಸರ್ ಇಂಟ್ರಾಡೇಲಿ ನೀವೇ ಒಂದು ನಮಗೆ ಒಂದು ಎಂಟ್ರಿ ಹೇಳ್ಬಿಡಿ ಸರ್, ತುಂಬ ನಮ್ಗೆ ಅಷ್ಟೊಂದು ಆಗ್ತಿಲ್ಲ, ಪ್ರಾಬ್ಲಮ್ ಇದೆ ಅಂದರೆ ವೆಯ್ಟ್ ಫಾರ್ 15 ಮಿನಿಟ್ಸ್, 15 ನಿಮಿಷ ವೆಯ್ಟ್ ಮಾಡಿ. 15 ನಿಮಿಷ ವೆಯ್ಟ್ ಮಾಡಿ, ಮಾರ್ಕೆಟ್ ಫ್ಲಾಟ್ ಓಪನ್ ಆಗಲಿ, ಗ್ಯಾಪ್ ಡೌನ್ ಎಲ್ಲಾದರೂ ಓಪನ್ ಆಗಲಿ, 15 ನಿಮಿಷ ವೆಯ್ಟ್ ಮಾಡಿ. ವೆಯ್ಟ್ ಮಾಡಿದ್ಮೇಲೆ ಈ 15 ನಿಮಿಷ ಕ್ಯಾಂಡಲ್ ಆಗೋಷ್ಟರೊಳಗೆ ನಿಮಗೆ 9:30 ಆಗುತ್ತೆ. 9:30 ಹೈ ಕ್ಯಾಂಡಲ್ ಹೈಗೂ ಲೋಗು ಮಾರ್ಕ್ ಮಾಡ್ಕೊಳ್ಳಿ. ಇದ್ರ ಹೈ ಕ್ರಾಸ್ ಆದರೆ ಸಿ ಪ್ಲಾನ್ ಮಾಡಿ, ಲೋ ಕ್ರಾಸ್ ಆದರೆ ಪಿ ಪ್ಲಾನ್ ಮಾಡ್ಕೊಳ್ಳಿ. ಹೈ ಕ್ರಾಸ್ ಆದರೆ ಈ ಸ್ಪೇಸ್ ಫಿಲ್ ಮಾಡುತ್ತೆ, ಲೋ ಕ್ರಾಸ್ ಆದರೆ ಈ ಸ್ಪೇಸ್ ಫಿಲ್ ಮಾಡುತ್ತೆ. ಓಕೆ, ಈ ಝೋನಿಂದ ಆಚೆ ಬರಬೇಕು ಕ್ಯಾಂಡಲ್. ಓಕೆ, ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಇದೊಂದು ಝೋನ್, ಈ ಝೋನಿಂದ ಆಚೆ ಬಂದು ಕ್ಯಾಂಡಲ್ ಮೇಲೆ ಕ್ಲೋಸ್ ಆದರೆ ಈ ಸ್ಪೇಸ್ ಫಿಲ್ ಮಾಡುತ್ತೆ. ಈ ಝೋನಿಂದ ಕೆಳಗಡೆ ಬಂದು 15 ನಿಮಿಷ ಕ್ಯಾಂಡಲ್ ಕೆಳಗಡೆ ಕ್ಲೋಸ್ ಆದರೆ ಈ ಸ್ಪೇಸ್ ಫಿಲ್ ಮಾಡುತ್ತೆ. ಓಕೆನಾ? ತುಂಬ ಈಸಿ ಇರುತ್ತೆ ಮಾರ್ಕೆಟ್, ಏನು ಟೆನ್ಷನ್ ಪಡಬೇಡಿ. Just 50 minutes high low mark ಮಾಡಿಕೊಂಡ್ರೆ ನಿಮಗೆ ಪ್ರಾಫಿಟ್ ಬರುತ್ತೆ. ಓಕೆ, ಇಲ್ಲ ಸರ್ ನಾನು ಫುಲ್ ಎಕ್ಸ್ಪೀರಿಯನ್ಸ್ ಇದ್ದೀನಿ ಅಂದರೆ ಕರೆಕ್ಷನ್ ಬಂದಮೇಲೆ ಇಲ್ಲಿಂದ ನಿಮ್ಮ ಪ್ಯಾಟರ್ನ್ ಯೂಸ್ ಮಾಡ್ಕೊಂಡು ಬೈ ಪ್ಲಾನ್ ಮಾಡಿ. ರೀಟ್ರೆಸ್ ಆದಮೇಲೆ ಕರೆಕ್ಷನ್ ಬರೆದ್ರೆ ರೀಟ್ರೆಸ್ ಆದರೆ ಇಲ್ಲಿಂದ ನೀವು ಸೆಲ್ಫ್ ಕಡೆ ಪ್ಲಾನ್ ಮಾಡಿ. ತುಂಬ ಸಿಂಪಲ್ ಮಾರ್ಕೆಟ್ ನಾಳೆ. Okay, but first 45 minutes, first 45 minutes ಮಾತ್ರ ಮಾರ್ಕೆಟ್ ಅನ್ನೋದು ತುಂಬ ವಾಲೆಟಲ್ಲಿರ್ತದೆ. ನಿಮ್ಮ ಕೈಯಲ್ಲಿ ಬಿಗಿನರ್ ಅಂದರೆ ಅವಾಯ್ಡ್ ಮಾಡಿ ಫಸ್ಟ್ 45 ಮಿನಿಟ್ಸ್ನ. ಯಾಕಂದರೆ 3 ಡೇಸ್ ರಜಾ ಇರೋದ್ರಿಂದ ತುಂಬ ವಾಲೆಟಲ್ಲಿರ್ತದೆ, ಮೂಮೆಂಟಮ್ ಕೂಡ ತುಂಬ ಜಾಸ್ತಿ ಇರುತ್ತೆ. ಈ ಥರ ಇರುತ್ತೆ. ಹೈಗೂ ಲೋ ಕೂಡ ಕ್ಯಾಂಡಲ್ಸ್ ಇರ್ತವೆ. ಕೇರ್ಫುಲ್ ಆಗಿರಬೇಕು. ಎಕ್ಸ್ಪೀರಿಯನ್ಸ್ ಇದ್ದರೆ ಮಾತ್ರ ಟ್ರೇಡ್ ಮಾಡಿ, ಬಿಗಿನರ್ ಅಂದರೆ ಅವಾಯ್ಡ್ ಮಾಡಿ ಫಸ್ಟ್ 45 ಮಿನಿಟ್ಸ್ನ. ಓಕೆ, ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿ ತುಂಬ ಚೆನ್ನಾಗಿದೆ ನೋಡಿ, ತುಂಬ ತುಂಬ ಸಿಂಪಲ್ ಇದೆ. ಕರೆಕ್ಷನ್ ಬಂದಮೇಲೆ ಇಲ್ಲಿಂದ 50 ಮಿನಿಟ್ಸ್ ಯೂಸ್ ಮಾಡ್ಕೊಂಡು ಬೈ ಪ್ಲಾನ್ ಮಾಡಿ. ಕರೆಕ್ಷನ್ ಬಂದಿಲ್ಲ ಅಂದರೆ ಈ ರೆಡ್ ಕ್ಯಾಂಡಲ್ ಲೋ ಇದೆಯಲ್ಲ, ಈ ಝೋನಲ್ಲಿ ಏನು ಟ್ರೇಡ್ ಮಾಡೋಷ್ಟಿಲ್ಲ. ಈ ರೆಡ್ ಲೈನ್ ಇದೆಯಲ್ಲ, ಇದ್ರ ಮೇಲೆ ಬಂದು ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ಮತ್ತೆ ಬೈ ಪ್ಲಾನ್ ಮಾಡಿ. ಎರಡೇ ಜಾಗದಲ್ಲಿ ಬೈ ಪ್ಲಾನ್ ಮಾಡಿ, ಒಂದು ಇಲ್ಲಿ ಬೈ ಪ್ಲಾನ್ ಮಾಡ್ಬೋದು, ಒಂದು ಇಲ್ಲಿ ಬೈ ಪ್ಲಾನ್ ಮಾಡ್ಬೋದು. ಓಕೆ, ಈ ರೆಡ್ ಕ್ಯಾಂಡಲ್ ಇಲ್ಲೊಂದು ಲೈನ್ ಇದೆ, ಈ ಝೋನಲ್ಲಿ ನಾನು ಟ್ರೇಡ್ ಮಾಡಲ್ಲ.
ನೀವು ಕೂಡ ಯಾರಾದರೂ ಹೊಸಬ್ರಿದ್ರೆ ಮಾಡಬೇಡಿ, ಎಕ್ಸ್ಪೀರಿಯನ್ಸ್ ಇದೆ ಅಂದರೆ ನೀವು ಟ್ರೈ ಮಾಡ್ಕೋಬೋದು. ಓಕೆ, ನಿಮ್ಮ ನಿಮ್ಮ ಪ್ಯಾಟ್ರನ್ ಪ್ರಕಾರ. ಇದು ಲೋ ಬ್ರೇಕ್ ಆದರೆ ಸೆಲ್ಲಿಂಗ್ ಕೂಡ ಮಾಡ್ಬೋದು ಇಲ್ಲಿವರೆಗೂ. ಅದು 50% ಕ್ವಾಂಟಿಟಿಯಲ್ಲಿ ಸೆಲ್ ಮಾಡಿ, ಯಾಕಂದರೆ ಇದು ಬಂದು ಯೂಟರ್ನ್ ಆಗಿ ಮೇಲೆ ಹೋಗೋ ಚಾನ್ಸಸ್ ಜಾಸ್ತಿ ಇದ್ದಾವೆ. ಅರ್ಥ ಆಯ್ತಲ್ಲ? ಸೆಲ್ಲಿಂಗ್ ಎಲ್ಲಿ ಮಾಡಬೇಕು ಅಂದರೆ ಈ ಲೋ ಬ್ರೇಕ್ ಆಗಿ ಒಂದು ಕ್ಯಾಂಡಲ್ ಕ್ಲೋಸ್ ಆಗಲಿ, ರೀಟ್ರೆಸ್ ಮಾಡಿ ಆ ಕ್ಯಾಂಡಲ್ ಲೋ ಕ್ರಾಸ್ ಆಗುವಾಗ ಸೆಲ್ ಮಾಡಿ, ಇಲ್ಲಿವರೆಗೂ ಅದು 50% ಕ್ವಾಂಟಿಟಿಯಲ್ಲಿ ಮಾಡಿ. ಶಾರ್ಪ್ ಮೊಮೆಂಟಮ್ ಕೂಡ ಬರ್ಬೋದು, ಬಂದು ಮತ್ತೆ ಇಲ್ಲಿಂದ ಯೂಟರ್ನ್ ಆಗಿ ಮೇಲೆ ಹೋಗ್ಬೋದು. ಇದು ನಿಫ್ಟಿ. ಓಕೆ, ಫಿನ್ ನಿಫ್ಟಿ ಅನ್ನೋದು ಸೆಂಟರ್, ರೆಸಿಸ್ಟೆನ್ಸ್ಗೂ ಸಪೋರ್ಟ್ಗೂ ಸೆಂಟರಲ್ಲಿದೆ. ರೀಟ್ರೆಸ್ ಆರ್ ಕರೆಕ್ಷನ್ ತುಂಬ ಇಂಪಾರ್ಟೆಂಟ್ ಇದು. ಕರೆಕ್ಷನ್ ಬಂದಮೇಲೆ ಬೈ ಪ್ಲಾನ್ ಮಾಡಿ, ರೀಟ್ರೆಸ್ ಆದಮೇಲೆ ಸೆಲ್ ಪ್ಲಾನ್ ಮಾಡಿ. ಈ ಝೋನಲ್ಲಿ ಟ್ರೇಡ್ ಮಾಡಬೇಡಿ, ಸ್ವಲ್ಪ ಕಷ್ಟ. Wait for correction. Okay, ಇದು ಲೆವೆಲ್ಸ್ ಹಾಕ್ಕೊಳ್ಳಿ. ಇದು ಫಿನ್ ನಿಫ್ಟಿ ಲೆವೆಲ್ಸ್, ಇದು ನಿಫ್ಟಿ ಲೆವೆಲ್ಸ್, ಇದು bank Nifty levels. Okay, levels ಹಾಕ್ಕೊಳ್ಳಿ. ಲೆವೆಲ್ಸ್ ಹಾಕಿರೋ ಸ್ಕ್ರೀನ್ಶಾಟ್ನ ಟೆಲಿಗ್ರಾಮಲ್ಲಿ ಸೆಂಡ್ ಮಾಡಿ. ಸೆಂಡ್ ಮಾಡೋಕ್ಕೆ ಬರ್ತಾ ಇಲ್ಲ ಅಂದರೆ ನೋಡಿ, ರೈಟ್ ಸೈಡಲ್ಲಿ ಇಲ್ಲೊಂದು ಕ್ಯಾಮ್ರಾ ಸಿಂಬಲ್ ಕಾಣುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಕಾಪಿ ಇಮೇಜ್ ಬರುತ್ತೆ. ಅಲ್ಲಿ ಕಾಪಿ ಮಾಡ್ಕೊಳ್ಳಿ, ಟೆಲಿಗ್ರಾಮಲ್ಲಿ ಬಂದು ಸೆಂಡ್ ಮಾಡಿ. ಈ ಲೆವೆಲ್ಸ್ ಇದ್ರೇ ನಿಮಗೆ ಯೂಸ್ ಆಗೋದು. ಇಲ್ಲಿ ನಿಮಗೆ ಸಪೋರ್ಟ್ ಇದೆ, ಇಲ್ಲಿ ರೆಸಿಸ್ಟೆನ್ಸ್ ಇದೆ ಅಂತ ಗೊತ್ತಾಗೋದು. ಓಕೆ, ಲೆವೆಲ್ಸ್ ಹಾಕ್ಕೊಂಡು ಸೆಂಡ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. educational purpose only. ಲೈವಲ್ಲಿ ಏನಾದರೂ ಅಪ್ಡೇಟ್ಸ್ ಇದ್ದರೆ ಕೊಡ್ತೀನಿ. Okay, thank you everyone. ನಾಳೆ ಸಿಗೋಣ. ನಾಳೆ first 45 minutes beginners careful ಆಗಿರಿ. ಮಾರ್ಕೆಟ್ ತುಂಬ ವಾಲಟಲ್ಲಿ ಇರ್ತದೆ. ಓಕೆ, ಯಾಕಂದರೆ ಎಲ್ಲರೂ ಮಾರ್ಕೆಟ್ ಆದಮೇಲೆ ಬಂದು ಫಸ್ಟ್ 45 ಮಿನಿಟ್ಸಲ್ಲಿ ತುಂಬ ವಾಲಟಲ್ಲಿತ್ತು, ನಮಗೆ ಲಾಸ್ ಆಯಿತು, ನಮ್ಗೆ ಪ್ರಾಫಿಟ್ ಆಯಿತು ಅಂತ ಹೇಳ್ತಾರೆ. ನಾನು ಅದನ್ನು ನಿಮಗೆ ಫಸ್ಟೇ ಹೇಳ್ತಾ ಇದ್ದೀನಿ. ನಿಮ್ಮ ಕೈಯಲ್ಲಿ ಹ್ಯಾಂಡಲ್ ಮಾಡೋಕ್ಕಾಗುತ್ತೆ, ನನಗೆ ಎಕ್ಸ್ಪೀರಿಯನ್ಸ್ ಇದೆ ಅಂದರೆ ಎಂಟರ್ ಆಗಿ, ಇಲ್ಲಾಂದರೆ ಒಂದು 45 ಮಿನಿಟ್ಸ್ ವೆಯ್ಟ್ ಮಾಡಿ, ಮಾರ್ಕೆಟ್ ಸೆಟ್ಲ್ ಆದಮೇಲೆ ಎಂಟರ್ ಆಗಿ, no problem. Okay, thank you.